ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ನಮ್ಮೂರಿನ ಹಿರಿಯರಾದಂತ ಭೀಮರಾಯಗೌಡ ಮಾಲಿಪಾಟೀಲರು ವೇದಿಕೆಗೆ ಬರಬೇಕಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಅದೇ ರೀತಿಯಾಗಿ ಹಿರಿಯರಾದಂತಹ ಸದಾಶಿವಗೌಡ ಪೊಲೀಸ್ ಪಾಟೀಲ್ ಅವರು ಕೂಡ ವೇದಿಕೆಗೆ ಬರಬೇಕಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಹಿರಿಯರಾದಂತಹ ಶ್ರೀ ಸೋಮನಾಥಗೌಡ ಮಾಲಿಪಾಟೀಲ್ರು ಅವರು ಕೂಡ ವೇದಿಕೆಗೆ ಬರಬೇಕಾಗಿತ್ತು. ಅವರು ಅನಾರೋಗ್ಯದ ಕಾರಣ ನಾನು ಬರಕ್ಕಾಗಲ್ಲ, ನಮ್ಮ ತಮ್ಮನ ಮ್ಯಾಗ ಸರಿ ಮಾಡ್ತೀನಿ ಅಂತೇಳಿ ಅವರು ಹೇಳಿದ ಕಾರಣದಿಂದಾಗಿ ಅವರ ತಮ್ಮನವರಾದಂತಹ ಭೀಮರಾಯಗೌಡರು ಇವತ್ತ ವೇದಿಕೆಯ ಮೇಲೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ದಯವಿಟ್ಟು ವೇದಿಕೆ ಮೇಲೆ ಇರ್ತಕ್ಕಂಥರು ಅಲ್ಲಿ ನಿರೂಪಕರನ್ನು ಬಿಟ್ಟು ಬೇರೆ ಯಾರು ಒಂದು ಈ ವೇದಿಕೆ ಮೇಲೆ ಇರಬಾರ್ದು. ದಯವಿಟ್ಟು ಈ ಒಂದು ವೇದಿಕೆಯನ್ನ.
ಅದೇ ರೀತಿಯಾಗಿ ಹಿರಿಯರಾದಂತ ಬಾಬು ಮುಲ್ಲಾ ಸಾಬ್ ಅವರು ಕೂಡ ವೇದಿಕೆಗೆ ಬರ್ಬೇಕಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಹಲೋ ಹಲೋ ಶ್ರೀ ಶ್ರೀ ಷಟಸ್ಥಲ ಬ್ರಹ್ಮಿ ಶಂಭು ಸೋಮನಾಥ್ ಮಹಾಸ್ವಾಮೀಜಿಗಳವರ ಶ್ರೀ ಇನ್ನೋರ್ವ ಹಿರಿಯರಾದಂತ ಶ್ರೀ ಮಲ್ಲಿಕಾರ್ಜುನಗೌಡ ಮಾಲಿಪಾಟೀಲ್ ಗೆಜ್ಜಿಬಾಯಿ ಇವರು ಕೂಡ ವೇದಿಕೆಗೆ ಬರ್ಬೇಕಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ.
ಹಿರಿಯರಾದಂತಹ ಶ್ರೀ ಬಸವರಾಜ್ ತಾತ ಜಾಟಗಲ್ ಇವರು ಕೂಡ ವೇದಿಕೆಗೆ ಆಗಮಿಸಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾರೆ. ಹಿರಿಯರಾದಂಥ ಶ್ರೀ ಸದಾಶಿವಪ್ಪ ಪೂಜಾರಿ ಇವರು ಕೂಡ ವೇದಿಕೆಗೆ ಆಗಮಿಸಬೇಕಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾರೆ. ಶ್ರೀ ಮಾರುತೇಶ್ವರ ಯುವಕ ಮಂಡಳಿ mustoor ವತಿಯಿಂದ ನಡೀತಿರ್ತಕ್ಕಂಥ ಶ್ರೀ ಗಣೇಶೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಶ್ರೀ ಶ್ರೀ ಶಟಸ್ಥಲಿ ಬ್ರಹ್ಮಿ ಶಂಭು ಸೋಮನಾಥ್ ಮಹಾಸ್ವಾಮೀಜಿಗಳವರ ಪಾದಗಳಿಗೆ ಪಡಮಟ್ಟು ಮುಂದಿನ ಕಾರ್ಯಕ್ರಮಕ್ಕೆ ನಾವು ಹೋಗುವ ಮುನ್ನ ಈಗ ಪ್ರಾರ್ಥನಾ ಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ.
Hello hello mic check, hello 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 mic check, hello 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 mic check, hello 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 mic check, mic check, hello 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 hello. ಈಗ ಒಂದು ಗಣಪತಿಯ ಒಂದು ಗೀತೆಯ ಮೂಲಕ ಈ ಪ್ರಾರ್ಥನೆ ಗೀತೆಯನ್ನ ಪ್ರಾರಂಭಿಸೋಣ. ಶುಕ್ಲಾಂ ವರದರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಸದಾಶಿವಪ್ಪ ಗೌಡ.
ಇರ್ತಾನ, ಇಲ್ಲ ಅಂತಲ್ಲ, ಇರ್ತಾನ.
ಉದ್ಘಾಟನೆ ಮಾಡಿದ ಪೂಜ್ಯರಿಗೆ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಮಾನ್ಯರಿಗೆ ತುಂಬ ಹೃದಯದ ಸನ್ಮಾನವನ್ನು ಮಾಡಿದಂತ ಹಿರಿಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಪೂಜ್ಯರು ಆಶೀರ್ವಚನವನ್ನು ತಮ್ಮಲ್ಲಿ ವಿನಂತಿಯನ್ನು.
ದಯವಿಟ್ಟು
ಬಿಟ್ರೆ ಬೇರೆ ಯಾರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಬೇಕಲ್ಲ ಕಾರ್ಯಕ್ರಮ. ಮ್ಯಾಗ ಅಡ್ಡಾಡ್ಬೇಡ್ರಿ ದಯವಿಟ್ಟು. ತಾಯಂದಿರು ಕಾಣ್ತಾ ಇಲ್ಲ ಹೊರಗಿನವ್ರಿಗೆ.
ಪೂಜ್ಯರು ಆಶೀರ್ವಚನ ನೀಡುವುದರಿಂದಾಗಿ ಸ್ವಲ್ಪ ಕಡಿಮೆ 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 ಎಲ್ಲರೂ ಶಾಂತ ರೀತಿಯಿಂದ ಕುಳಿತು ಪೂಜ್ಯರ ಆಶೀರ್ವಚನವನ್ನ ಆಲಿಸಬೇಕಂತೇಳಿ ತಮ್ಮಲ್ಲಿ ಎಲ್ಲ ಭಕ್ತ ವೃಂದದಲ್ಲಿ ನಾನು ವಿನಂತಿಯನ್ನ ಮಾಡಿಕೊಳ್ತೇನೆ.
ಆ ವಾಯುಪುತ್ರ ಹಾಗೂ ಶರಣರ ಹೃದಯದಲ್ಲಿ ಸ್ಮರಿಸಿ ಈ ಗಣೇಶ ಉತ್ಸವದ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ಪ್ರತಿಷ್ಠರೇ ಹಾಗೂ ಸಕಲ ಸದ್ಭಕ್ತರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರದಲ್ಲಿರ್ತಕ್ಕಂಥ ಶಿವನಿಗೆ ಶರಣ. ಬಹಳ ಅದ್ಭುತವಾದ ಈ ಕಾರ್ಯಕ್ರಮವನ್ನು ನಮ್ಮ ಮಾರುತಿ ಯುವಕ ಮಂಡಳಿಯವರು ಬಹಳ ಅದ್ಭುತವಾಗಿ ಆ ಗಣೇಶ ಉತ್ಸವ ಸಮಾರಂಭದಲ್ಲಿ ನಿಮಿತ್ತವಾಗಿ ರಸಮಂಜರಿ ಹಾಗೂ ಸಂಗೀತ ಸುಧೆಯನ್ನ ಉಣಬಡಿಸಿರುವಂತಹ ನಮ್ಮ ಎಲ್ಲ ಕಲಾವಿದರು ಬಹಳ ಅದ್ಭುತವಾದ ಈ ಕಾರ್ಯವನ್ನ ನೀವೆಲ್ಲರೂ ಕೂಡ ಬಹಳ ಕೈಗೊಂಡಿದ್ದಾರೆ. ಯಾಕಂತಂದ್ರೆ ಭಗವಂತ ಯಾವ ರೂಪದಿಂದ ಕೊಡ್ತಾನ ಅಂತನೂ ಕೂಡ ಗೊತ್ತಿಲ್ಲ. ಯಾವಾಗ ಕೊಟ್ಟಿರ್ತಾನಲ್ಲ, ಕೊಟ್ಟಾಗ ನಾವು ಕೊಟ್ಟಿವಪ್ಪ ಅಂತಂದ್ರೆ ಅದು ಮುಟ್ಟುವಂತ ಕೆಲಸ ಯಾವುದಕ್ಕೆ ಸಲ್ಲುತ್ತದ ಅಂತಂದ್ರೆ ಆ ಭಗವಂತನಿಗೆ ಸಲ್ಲುವಂತ ಶಕ್ತಿ ನಿಮ್ಮೆಲ್ಲರ ಭಕ್ತಿ ಆಗಿರುತ್ತದೆ. ಅದಕ್ಕೆ ನಮ್ಮ mustoor ಗ್ರಾಮದ ಎಲ್ಲ ಸಕಲ ಸದ್ಭಕ್ತರು 180 ವೇಗ ಸ್ಪೀಡಿನಲ್ಲಿರುವಂತ ಕಾತುರ ಎದ್ರ ಮೇಲೆ ಐತೆ ಅಂತಂದ್ರೆ ನಮ್ಮ ಸುಗಮ ಸಂಗೀತ ಮೇಲೆ ಕಾರ್ಯಕ್ರಮ ಐತೆ ಅಂತಕ್ಕಂಥದ್ದನ್ನ ಈ ಮಾತನ್ನು ತಿಳಿಪಡಿಸಿ ಇವೆಲ್ಲರೂ ಕೂಡ ಬಹಳ ಅದ್ಭುತವಾದ ಈ ಮೊಟ್ಟ ಮೊದಲ ಕಾರ್ಯಕ್ರಮ ಏನಂತ ನನಗೆ ಅನ್ನಿಸ್ತೈತಿ ಗಣೇಶೋತ್ಸವ ಬಹಳ ಅದ್ಭುತವಾಗಿ ಮಾಡಿ.
ಮೊನ್ನೆ ಒಂದ್ ಸ್ವಲ್ಪ ದಿನ ಹಿಂದ್ಗಡೆಗೆ ಕೂಡ ಮೊನ್ನೆ ಸ್ವಲ್ಪ ಅದು ನಾಟಕವನ್ನ ಉದ್ಘಾಟನೆ ಆಯ್ತು, ಬಂದಿದ್ದೆ ನಾನು. ಬಹಳ ಯಾಕಂತಂದ್ರೆ ಕಲೆಯನ್ನ ಬೆಳೆಸುವಂತ ಶಕ್ತಿ ಯಾವ್ದಾದ್ರೂ ಮಣ್ಣಲ್ಲಿ ಇತ್ತು ಅಂತಂದ್ರೆ ಅದು ನಮ್ಮ ಭಾರತ ಮಣ್ಣಿನಲ್ಲಿ ಅಂತಕ್ಕಂಥದ್ದನ್ನ ನಾವು ಯಾರು ಕೂಡ ಮರಿಬಾರ್ದು. ಬಹಳಷ್ಟು ಕೂಡ ಈಗಿನ ದಿನಮಾನದೊಳಗ ಹೆಂಗೈತೆ ಅಂತ ಕೇಳಿದ್ರೆ, ಭಗವಂತ ಏನ್ ಕಾಣ್ತಾನೇನು, ಭಗವಂತ ಏನು ನೋಡ್ತಾನೇನು ಅಂತ ಇಷ್ಟರ ಮಟ್ಟಿಗೆ ಕೂಡ ನಾವು ಬಂದೀವಿ. ನಿಜಕ್ಕೂ ಕೂಡ ಯಾರು ಭಗವಂತ, ನಿಮಗ್ ಕೆಲವ್ರು ಏನ್ ಭಗವಂತ ಏನ್ ಕಾಣ್ತಾನೇನಪ್ಪ, ಏನ್ ದೇವ್ರೇನ್ ನೋಡ್ತಾನೇನು, ದೇವ್ರೇನ್ ಮಾತಾಡ್ತಾನೇನು ಅಂತ ಕೆಲವರು ಪ್ರಶ್ನೆಗಳನ್ನ ನಿಮಗ್ ಕೇಳ್ತಿರ್ತಾರೆ. ನಿಜಕ್ಕೂ ಕೂಡ ಅವ್ರಿಗೆ ನೀವು ಏನಂತ ಹೇಳ್ಬೇಕಂದ್ರೆ, ಅವ್ರು ಸುಳ್ಳು ಅಂತಂದ್ರೂ ಕೂಡ ಸತ್ಯವಾಗ್ಲೂ ಭಗವಂತ ಅದಾನಂತ ನೀವೆಲ್ಲರೂ ಕೂಡ ಪ್ರೂವ್ ಮಾಡ್ಬೇಕು. ಹೆಂಗಂತ ಕೇಳಿದ್ರೆ, ಭಗವಂತ ನಮ್ಮನ್ನ ಭೂಮಿ ಮೇಲೆ ತಂದ್ಬಿಟ್ಟಾನ. ಎಷ್ಟು 84 ಜೀವರಾಶಿಯನ್ನು ದಾಟಿ ಬಂದವರು ನಾವು. 84 ಜೀವರಾಶಿಯನ್ನು ದಾಟಿ ಬಂದವರು ನಾವು ಅಂತಂದ ಮೇಲೆ ಭಗವಂತ ಎಷ್ಟು ಅವಸ್ಥೆ ಕೊಟ್ಟಾನ? 3 ಅವಸ್ಥೆ ಕೊಟ್ಟಾನ ಮನುಷ್ಯನಿಗೆ. ಒಂದು ಯಾವುದು? ಒಂದು ಜಾಗ್ರ, ಸ್ವಪ್ನ, ಸುಸುಪ್ತಿ. ಇವು ಪ್ರಾಣಿಗೆ, ಗಿಡ ಮರಗಳಿಗೆ ಕೊಟ್ಟಿಲ್ಲ. ಅವಕ್ಕೆ 2 1 ಅವಸ್ಥೆಯನ್ನು ಕೊಟ್ಟಿರುವಂತದ್ದು ಗಿಡ ಪ್ರಾಣಿಗಳಿಗೆ ಮಾತ್ರ ಒಂದೆರಡು ಅವಸ್ಥೆ ಕೊಟ್ಟಾನ. ಆದ್ರೆ 3 ಅವಸ್ಥೆ ಕೊಟ್ಟಿರುವಂತ ಭಗವಂತ ಅದು ಮನುಷ್ಯನ ಜನ್ಮಕ್ಕ ಅಂತಕ್ಕಂಥದ್ದನ್ನು ನಾವು ಯಾರು ಕೂಡ ಮರಿಬಾರದು. ಅದೇ ರೀತಿಯಾಗಿ ಈ ಮಣ್ಣಲ್ಲಿ ನಾವು ಕೂಡ, ನಾವು ನೀವೆಲ್ಲರೂ ಕೂಡ ಬಹಳ ಕುಂತ್ಕೊಂಡಿವಿ. ಎಷ್ಟು ಜನ ನಾವು ಕುಂತ್ಕೊಂಡಿವಿ, ಹೌದಿಲ್ಲ? ಯಾರ ಆಶ್ರಯದಿಂದ ಕುಂತ್ಕೊಂಡಿವಿ ಹೇಳ್ರಿ ನೋಡೋಣ. ಯಾರು ಹೇಳ್ರಿ ನೋಡೋಣ? ಸಾಕ್ಷಾತ್ ಭೂಮಿ ತಾಯಿ. ಆಕಿ ಇಲ್ಲ ಅಂತಂದ್ರೆ ನಾವು ಕುಂದ್ರಂಗಿವೇನಮ್ಮ ಇಷ್ಟೆಲ್ಲ? ಕುಂದ್ರಂಗಿವೆ? ಇಲ್ಲ, ಅದು ನಾವು ಮಾಡಿವೇನು? ಅದು ಭಗವಂತ ಸೃಷ್ಟಿ ಮಾಡಿದ್ದು. ಭಗವಂತ ಅದಾನ ಇಲ್ಲ ಹೇಳ್ರಿ ನೋಡೋಣ. ನಾವೆಲ್ಲ ಪ್ರಸಾದವನ್ನ ಮಾಡ್ತೀವಿ, ಹೌದಲ್ಲ? ಪ್ರಸಾದ ಏನ್ ಮಾಡ್ತೀವಿ? ಅನ್ನವನ್ನ ಊಟ ಮಾಡ್ತೀವಿ. ಆದ್ರೆ ಅನ್ನ ಏನ್ ನಾವು ರೆಡಿ ಮಾಡಿವಿ? ನಾವು ರೆಡಿ ಮಾಡಿವಿ? ಭಗವಂತ ಕೊಟ್ಟಿದ್ದು ಅದು ಸಾಕ್ಷಾತ್ ಅನ್ನಪೂರ್ಣೇಶ್ವರಿ. ನಾವು ನೀರಂತ ಕುಡಿತೀವಲ್ಲ, ಆಕೆ ಯಾರು? ಸಾಕ್ಷಾತ್ ಗಂಗಾ ಮಾತೆ. ಏನ ನಾವು ರೆಡಿ ಮಾಡಿವೇನು? ಇಲ್ಲ. ಯಾಕಂದ್ರೆ ಇಷ್ಟೆಲ್ಲ ನಮ್ಮಲ್ಲಿ ಕೊಟ್ಟಾಗ ಭಗವಂತ ಅದಾನ ಇಲ್ಲ ಅಂತ ಇಷ್ಟೇ ನೀವು ತಿಳ್ಕೋಬೇಕು. ನಿಜಕ್ಕೂ ಕೂಡ ಈಗ ನಾವು ಹೋದ್ರೂ ಇರ್ತದ, ನಾವು ಇದ್ರೂ ಇರ್ತದ, ಹಿಂದೂ ಇರ್ತದ, ಮುಂದೂ ಇರುವಂತ ಶಕ್ತಿ ಅದು ಭಗವಂತ ಮಾಡಿರುವಂತ ವಿಘ್ನೇಶ್ವರನ ಶಕ್ತಿ ಇರುವಂಥದ್ದು. ಅದಕ್ಕೆ ನೀವೆಲ್ಲರೂ ಕೂಡ ಇನ್ನೂ ಒಂದು ವಿಶೇಷ, ನಿಮ್ಗ ಬಹಳಷ್ಟು ಒಂದು ದೊಡ್ಡ ಗಂಡಾಂತರವನ್ನು ಬಿಟ್ಟು ಬಂದು ಇಲ್ಲಿ ರಸಮಂಜರಿ ಕಾರ್ಯಕ್ರಮವನ್ನು ನೀವು ನೋಡಕತ್ತೀರಿ. ಬಹಳ ಸಂತೋಷ ನಿಮ್ಮೆಲ್ಲರಿಗೂ ಕೂಡ. ನೀವು ಚಪ್ಪಾಳೆ ಹೊಡ್ರಿ ನೋಡೋಣ ನೋಡೋಣ. ಅರ್ಥ ಆಯ್ತೇನ್ರಿ ನಿಮ್ ಗಂಡಾಂತರ ಅಂತ? ಅರ್ಥ ಆಗಿರ್ಬೋದು ಅನಿಸ್ತ. ಯಾಕಂತಂದ್ರೆ ಈಗ ಸದ್ಯ ಸ್ಟಾರ್ಟ್ ಅದ ಧಾರಾವಾಹಿಗಳು ಈಗ ಪ್ರಾರಂಭ ಅದು ರಾತ್ರಿ 12 ಗಂಟೆ ತನಕ ಇರ್ತಾವ. ಅವು ಎಲ್ಲ ನೀವು ಬಿಟ್ಟು ಇಲ್ಲಿಗೆ ಬಂದು ನೀವು ಕೇಳ್ತೀರ ಅಂತಂದ್ರೆ ಅದು ಯಾರ ಕೃಪೆ ಅಂತಂದ್ರೆ ಅದು ವಾಯುಪುತ್ರ ಒಂದು ಗಣೇಶನ ಒಂದು ಕೃಪೆಯಿಂದ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಈ ನಿಟ್ಟಿನೊಳಗ ಸಮಾಜ ಸೇವೆ ನಮ್ಮ mustoor ಗ್ರಾಮದಲ್ಲಿ ಸದಾಕಾಲ ಹಿಂಗೆ ನಡೀಲಿ ಅಂತಕ್ಕಂಥದ್ದನ್ನು ಹಾರೈಸಿ ಎಲ್ಲ ಯುವಕ ಮಂಡಳಿಯವರು ಬಹಳ ಬಹಳ ಅದ್ಭುತವಾದ ಈ ಸೇವೆಯನ್ನು ಮಾಡಿದ್ದಾರೆ. ಬಹಳ ಯಾಕಂದ್ರೆ ಇದು ಒಂದಲ್ಲ, ಪ್ರತಿ ವರ್ಷ ಕೂಡ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತಕ್ಕಂಥದ್ದನ್ನು ಹಾರೈಸಿ ಅವರಿಗೆ ಆ ವಿಘ್ನೇಶ್ವರ ಸದಾಕಾಲ ವಾಯುಪುತ್ರ ವಿಘ್ನೇಶ್ವರ ಅವರಿಗೆ ಗಟ್ಟಿ ಆಯುಷ್ಯ ಕೊಟ್ಟು ಇಂಥ ಧರ್ಮ ಕಾರ್ಯವನ್ನು ನಡೆಸುವಂತ ಕೆಲಸ ಕೀರ್ತಿಯನ್ನು ಕೊಡಲಿ ಅಂತಕ್ಕಂಥದ್ದನ್ನು ಹಾರೈಸಿ ಈಗಿನ ದಿನಮಾನದೊಳಗ ಬಹಳಷ್ಟು ಕೂಡ ಚಟಕ್ಕೆ ಬಿದ್ದು ಆಟಕ್ಕೆ ಬಿದ್ದು ಬಿಟ್ಟಿವಿ. ಅದಕ್ಕೆ ಯಾರಾದ್ರೂ ಕೂಡ ನಾವು ದುರ್ಯೋಗ ದುರ್ವ್ಯಸನದೊಳಗೆ ನಾವು ಬಲಿಯಾಗಿದ್ದೀವಿ ಅಂತಂದ್ರೆ ಈಗಿನ ದಿನಮಾನದೊಳಗೆ ನಾವು ಭಗವಂತ ಏನು ಕಾಣುವಂತ ವಿಘ್ನೇಶ್ವರ ಏನದನಲ್ಲ, ಆ ವಿಘ್ನೇಶ್ವರ ಮುಖಾಂತರವಾಗಿ ನಾವೇನಾದ್ರೂ ಕೂಡ ನಾವು ಅಡ್ಡದಾರಿ ಹಿಡಿದಿದ್ದೀವಿ ಅಂತಂದ್ರೆ ಆ ಭಗವಂತ ನನ್ನ ಕೆಟ್ಟ ದಾರಿ ಹಿಡಿದೀನಿ, ಇನ್ನು ಮೇಲಿಂದ ನಿನ್ನ ಪಾದಕ್ಕೆ ನಿನಗೆ ಅರ್ಪಿಸ್ತೇನೆ, ಇನ್ನು ಮೇಲಿಂದ ನನ್ನ ಕೆಟ್ಟ ಚಟಗಳು ಹೋಗ್ಲಿ ಅಂತ ನೀವೆಲ್ಲರೂ ಕೂಡ ಗಟ್ಟಿ ಸಂಕಲ್ಪವನ್ನ ಮಾಡ್ರಿ ಅಂತಕ್ಕಂಥದ್ದನ್ನು ಹಾರೈಸಿ ಈ ನಾಡಿಗೆ ಈ ದೇಶಕ್ಕೆ ಮಳೆ ಬೆಳೆ ಸಂತಾನ ಭಾಗ್ಯವನ್ನು ಕೊಟ್ಟು ಕರುಣಿಸಲಿ ಅಂತಕ್ಕಂಥದ್ದನ್ನು ಹಾರೈಸಿ ನಿಮ್ಮೆಲ್ಲರಿಗೂ ಕೂಡ ಇನ್ನು ಒಂದು ಕಿವಿ ಮಾತು ಏನು ಅಂತಂದ್ರೆ, ಇನ್ನು ಒಂದು ವಿಶೇಷದೊಳಗೆ ಭಾದ್ರಪದ ಮಾಸದೊಳಗ ಈಗ ಶಿವ ಹೋದ. ಈಗ ಶಿವ ನಾಳೆ ಒಂದು ತಿಂಗಳದ ಪರ್ಯಂತರವಾಗಿ ಶ್ರಾವಣ ಮಾಸ ಆ ಶಿವನ ವೈಭೋಗ ಹೋಯಿತು. ಈಗ ಒಂದು 11 ದಿನದ ಪರ್ಯಂತರವಾಗಿ ನಮ್ಮ ವಿಘ್ನೇಶ್ವರನ ಆರ್ಭಟವನ್ನ ನಡೆಯಿತು. ಈಗ ಇನ್ನೇನು ಕೆಲವು ಸಮಯದೊಳಗೆ ಭಾದ್ರಪದ ಮಾಸದೊಳಗ ಬಹಳ ಅದ್ಭುತವಾದ ಇಡೀ ಜಗತ್ತನ್ನ ಶಕ್ತಿಯನ್ನ ತಾಣವನ್ನ ಮಾಡಿರುವಂತ ಶಕ್ತಿದಾತೆ ಅದು ಜಗನ್ಮಾತೆ ದಸರಾ ಉತ್ಸವ ಅಂತಕ್ಕಂಥದ್ದನ್ನ ಈಗಿನ ದಿನಮಾನದೊಳಗೆ ಬರ್ತೈತೆ. ಎಲ್ಲರೂ ಕೂಡ ಈ ದಸರಾ ಮಹೋತ್ಸವದಲ್ಲಿ ಎಲ್ಲರೂ ಕೂಡ ನೀವೆಲ್ಲರೂ ಕೂಡ ದಸರಾ ಮಹೋತ್ಸವದಲ್ಲಿ ಎಲ್ಲಾದರೂ ಕೂಡ ಮಠ ಮಂದಿರಗಳಲ್ಲಿ ಪುರಾಣವನ್ನ ಇಡ್ತಾರೆ. ಪುರಾಣ ಇಟ್ಟೊಳಗ ಆಕಿನ ತಾಯಿಯ ಚರಿತ್ರೆಯನ್ನು ನೀವೆಲ್ಲರೂ ಕೂಡ ಕೇಳಬೇಕಮ್ಮ. ಯಾಕಂತಂದ್ರೆ ಮಠ ಮಂದಿರಗಳಲ್ಲಿ ಇಡ್ತಾರೆ. ಎದಕ್ಕೆ ಇಡ್ತಾರೆ ಅಂತಂದ್ರೆ ಅದು ಭಕ್ತರ ಏಳಿಗೆಗಾಗಿ ಇಡ್ತಾರ. ಅದು ಏಳಿಗೆಗಾಗಿ ಇಡುವಂತ ಶಕ್ತಿದಾತೆ ಆಕಿ ಜಗನ್ಮಾತೆ. ಇನ್ನೊಂದು ಸ್ವಲ್ಪ ದಿನದೊಳಗ ಆಕಿನೂ ಕೂಡ ಈ ಭೂಮಿಗೆ ಅವತರಿಸ್ತಾಳೆ. ಆಕಿನ ದರ್ಶನವನ್ನು ನಾವೆಲ್ಲರೂ ಕೂಡ ಪಡ್ಕೊಂಡು ಪುನೀತರಾಗೋಣ ಅಂತಕ್ಕಂಥದ್ದನ್ನ ಹಾರೈಸಿ ನಿಮ್ಮೆಲ್ಲರಿಗೂ ಕೂಡ ತಾಯಿ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ ನಮ್ಮ ಎರಡು ಮಾತನ್ನು ವಿರಾಮ ಕೊಡ್ತೀನಿ. ಶುಭ.
ಪೂಜ್ಯರು ಆಶೀರ್ವಚನವನ್ನ ನೀಡಿದ್ದಾರೆ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ಈಗ ಒಂದು ಭಕ್ತಿಗೀತೆಯನ್ನ ಹಾಡುವ ಮೂಲಕ ಈ ಒಂದು ರಸಮಂಜರಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲು ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ಳುತ್ತೇನೆ.
Hello hello hello.
ಏ ಆಕಿನ ವಿಡಿಯೋನ ಆತ ಮರ ಅಂತ.
ನಾ ಮಾಡಿದ ಕರ್ಮ ಫಲವಂತವಾದರೆ ನೀ ಮಾಡುವುದೇನು ಗುರುವೇ? ಶ್ರೀ ಶಂಭು ಸೋಮನಾಥ ಗುರುವೇ. ನಾ ಮಾಡಿದ ಕರ್ಮ, ನಾ ಮಾಡಿದ ಕರ್ಮ ಫಲವಂತವಾದರೆ ನೀ ಮಾಡುವುದೇನು ಗುರುವೇ? ಶ್ರೀ ಶಂಭು ಸೋಮನಾಥ ಗುರುವೇ.
ಮತಿಹೀನ ನಾನಾಗಿ ಮರುಳಾದೆನು ಗುರುವೇ, ಗತಿಯಾವುದೆನಗಿಂದು ಗತಿಯಾವುದೆನಗಿಂದು ಗರುಡ ಗಮನ ಕೃಷ್ಣ, ಗತಿಯಾವುದೆನಗಿಂದು ಗರುಡ ಗಮನ ಕೃಷ್ಣ. ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವೇನು ಗುರುವೇ? ಶ್ರೀ ಶಂಭು ಸೋಮನಾಥ ಗುರುವೇ. ಅನ್ನಪಾನಗಳಿಗೆ ಅಗ್ರಗಣ್ಯ ನೀನಾಗಿ, ಸ್ನಾನ ಸಂಧ್ಯಾದಿ ಜಪ ತಪಗಳ ನೀನೆ. ಅನ್ನಪಾನಗಳಿಗೆ ಅಗ್ರಗಣ್ಯ ನೀನಾಗಿ, ಸ್ನಾನ ಸಂಧ್ಯಾದಿ ಜಪ ತಪಗಳ ನೀನೆ. ದಾನವ ನಿನ್ನ ಧ್ಯಾನವ ಮಾಡಲೆ, ದಾನವ ನಿನ್ನ ಧ್ಯಾನವ ಮಾಡಲೆ, ಶ್ವಾನಂತೆ ಮನೆಗಳ ತಿರುಗುತ್ತಲಿದ್ದೆ, ಶ್ವಾನಂತೆ ಮನೆಗಳ ತಿರುಗುತ್ತಲಿದ್ದೆ. ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವೇನು ಗುರುವೇ? ಶ್ರೀ ಶಂಭು ಸೋಮನಾಥ ಗುರುವೇ. ಇನ್ನಾದರೂ ನಿನ್ನ ದಾಸರ ಸಂಗವಿದ್ದು ಮನ್ನಿಸಿ ಸಲಹಯ್ಯ ಮನ್ಮಥ ಜನಕ. ಇನ್ನಾದರೂ ನಿನ್ನ ದಾಸರ ಸಂಗವಿದ್ದು ಮನ್ನಿಸಿ ಸಲಹಯ್ಯ ಮನ್ಮಥ ಜನಕ. ಅನ್ಯರ ಪರಕಾಣೆ ಆದರಿಸುವನಿಲ್ಲ, ಅನ್ಯರ ಪರಕಾಣೆ ಆದರಿಸುವನಿಲ್ಲ, ಪನ್ನಗ ಶಯನ ಶ್ರೀ ಪುರಂದರ ವಿಠಲ, ಪನ್ನಗ ಶಯನ ಶ್ರೀ ಶಂಭು ಸೋಮನಾಥ ಗುರುವೇ. ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವೇನೋ ಗುರುವೇ? ಶ್ರೀ ಶಂಭು ಸೋಮನಾಥ ಗುರುವೇ. ನಾ ಮಾಡಿದ ಕರ್ಮ ಫಲವಂತವಾದರೆ ನೀ ಮಾಡುವುದೇನು ಗುರುವೇ? ಶಂಭು ಸೋಮನಾಥ ಗುರುವೇ, ಶಂಭು ಸೋಮನಾಥ ಗುರುವೇ. ಧನ್ಯವಾದಗಳು ಸರ್. ಹೃದಯಪೂರ್ವಕ ಧನ್ಯವಾದಗಳು. ಶ್ರೀಗಳ ಪಾದಚರಣೆಗಳಲ್ಲಿ ಈ ಒಂದು ಭಕ್ತಿ ಸಮರ್ಪಣೆ ಸಮರ್ಪಿಸಿ ಎಲ್ಲ ಈ mustoor ಗ್ರಾಮಕ್ಕೆ ಶ್ರೀಗಳ ಸದಾ ಕಾಲ ಆಶೀರ್ವಚನ ಇರುತ್ತೆ. ಎಲ್ಲರಿಗೂ ಸದಾ ದೇವಿ ಕಾಪಾಡಲಿ ಅಂತ ಹೇಳಿ ಅವರಲ್ಲಿ ಬೇಡಿಕೊಳ್ಳುತ್ತೇನೆ.